Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾ ಧನ್ವಂತರಿ ಒಡೆಯರ್.
ಎಲ್ರಿಗೂ ನಮಸ್ತೆ. ಪ್ರತಿನಿತ್ಯ ನಾವು ಯೋಗದ ವಿವಿಧ ಪ್ರಕಾರಗಳು ಹೇಗೆ ಯೋಗ ವಿವಿಧ ಕಾಯಿಲೆಗಳಿಗೆ ಅನುಕೂಲ ಮಾಡುತ್ತೆ ಅಥವಾ ಸಹಾಯಕಾರಿಯಾಗುತ್ತೆ ಅಂತ ತಿಳ್ಕೊಳ್ಳೋದ್ರ ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಮಕ್ಕಳಿಂದ ಆಗಿ ವೃದ್ಧರವರೆಗೂ ಈ ಸ್ಥೂಲ ಶರೀರದಿಂದ ಅಂದರೆ ಓವರ್ ವೇಟ್ ಅಥವಾ ಒಬ್ಯಾಸಿಟಿ, ದೇಹದ ಅತಿ ಹೆಚ್ಚಿನ ತೂಕದಿಂದ ನರಳುತ್ತಾ ಇರತಕ್ಕಂಥದ್ದು ನಮಗೆಲ್ಲ ತಿಳಿದಿದೆ. ಸಾಮಾನ್ಯವಾಗಿ ಮನುಷ್ಯನಿಗೆ ಇಂತಿಷ್ಟೇ ದೇಹದ ತೂಕ ವಯಸ್ಸಿಗೆ ಹಾಗೂ ಎತ್ತರಕ್ಕೆ ಅನುಗುಣವಾಗಿ ಇರಬೇಕು. ಈ ದೇಹದ ತೂಕ ಹೆಚ್ಚಾದಲ್ಲಿ ಅನೇಕ ರೀತಿಯಾದ ಕಾಯಿಲೆಗಳು ಬರ್ಬೋದು. ಈ ದೇಹದ ತೂಕ ಹೆಚ್ಚಾಗೋದಕ್ಕೆ ಕಾರಣ ಏನು? ಆಧುನಿಕ ಯುಗದಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಎರಡೂ ಬೆಳೆದ ಹಾಗೆ ಮನುಷ್ಯ ಪ್ರತಿನಿತ್ಯ ತನ್ನ ಜೀವನ ಶೈಲಿಯನ್ನು ಕೂಡ ಬದಲಾವಣೆ ಮಾಡ್ಕೊಳ್ತಿದ್ದಾನೆ. ಜೀವನ ಶೈಲಿಯ ಜೊತೆಯಲ್ಲಿ ಆಹಾರದ ಶೈಲಿಯನ್ನು ಕೂಡ ಬದಲಾವಣೆ ಮಾಡ್ಕೊಳ್ತಿದ್ದಾನೆ. ಇದಕ್ಕೆ ಕಾರಣ ತನ್ನ ದೈನಂದಿನ ಜೀವನದಲ್ಲಿ ನಿರ್ವಹಿಸ್ತಕ್ಕಂಥ ಕರ್ತವ್ಯ ಇರ್ಬೋದು, ಕೆಲಸ ಇರ್ಬೋದು, ಅವನಿಗೆ ಬೇಕಾಗಿರ್ತಕ್ಕಂಥ ಆಹಾರ ಪದಾರ್ಥಗಳು ಸಿಗ್ದಲೇ ಇದ್ದಾಗ ಹೊರಗಡೆಯ ಒಂದು ಹೋಟೆಲ್ ಇರ್ಬೋದು ಅಥವಾ ವಿವಿಧ ಜಾಗದಲ್ಲಿ ಅವನು ಆಹಾರವನ್ನು ಸೇವನೆ ಮಾಡಬೇಕಾಗತ್ತೆ. ಅಂದ್ರೆ ಕೆಲವು ಸಾರಿ ಜಂಕ್ ಫುಡ್ ಅನ್ನ ಸೇವನೆ ಮಾಡಬೇಕಾದ ಸಂದರ್ಭ ಬರುತ್ತೆ. ಅನೇಕ ರೀತಿಯಾದಂತಹ ಕೊಬ್ಬಿನ ಅಂಶವುಳ್ಳ ಪದಾರ್ಥಗಳು ಹಾಗೂ ಬೇರೆ ಬೇರೆ ಸ್ವರೂಪದ ಪದಾರ್ಥಗಳನ್ನ ಮನುಷ್ಯ ಮಕ್ಕಳಿಂದ ಹಿಡಿದು ವಯಸ್ಕರು ಕೂಡ ಸೇವನೆ ಮಾಡೋದ್ರಿಂದ ಅತಿ ಹೆಚ್ಚಿನ ದೇಹದ ತೂಕಕ್ಕೆ ಕಾರಣ ಆಗುತ್ತೆ. ವಯಸ್ಕರು ಕೂಡ ಎಣ್ಣೆ ಪದಾರ್ಥಗಳನ್ನು, ಬೇಕರಿ ಪದಾರ್ಥಗಳನ್ನು, ಮೈದಾ ಪದಾರ್ಥಗಳನ್ನು ಸೇವನೆ ಮಾಡೋದ್ರಿಂದ ಆ ಪದಾರ್ಥಗಳು ವಿವಿಧ ಭಾಗಗಳ ಶೇಖರಣೆಯಾಗಿ ಅತಿ ಹೆಚ್ಚಿನ ಕೊಬ್ಬು ಉಂಟಾಗಿ ದೇಹದ ತೂಕ ಹೆಚ್ಚಾಗುತ್ತೆ. ಯೋಗದಿಂದ ನಾವು ಹೇಗೆ ಅಧಿಕ ಒತ್ತಡ ಕಡಿಮೆ ಮಾಡ್ಕೋಬೋದು? ಮೊದಲನೇದಾಗಿ ಯೋಗ ಜೀವನ ಶೈಲಿಯನ್ನು ನಾವು ಅಳವಡಿಸಿಕೊಳ್ಳೋದ್ರಿಂದ ದೇಹದ ತೂಕ ಕಡಿಮೆಯಾಗೋದು ಅಲ್ಲದೆ ನಮ್ಮ ಅಜ್ಞಾನವನ್ನು ದೂರಗೊಳಿಸಿ ಒಂದು ನಮ್ಮ ಜೀವನದ ಒಂದು ಶೈಲಿ ಅಥವಾ ಜೀವನದ ವಿಧಾನವನ್ನು ನಮಗೆ ಕಲಿಸ್ಕೊಡುತ್ತೆ ಯೋಗ. ಹಾಗಾಗಿ ಯೋಗ ಕೇವಲ ಒಂದು ದೈಹಿಕ ವ್ಯಾಯಾಮ ಅಲ್ಲ. ಯೋಗದ ತತ್ವಗಳನ್ನು ಅಳವಡಿಸಿಕೊಂಡಾಗ ಹೆಚ್ಚಿನ ರೀತಿಯಲ್ಲಿ ಕಾಯಿಲೆಗಳನ್ನು ದೂರ ಮಾಡಿಕೊಳ್ಳುವುದಲ್ಲದೆ ಒಳ್ಳೆಯ ಜೀವನ ಕೂಡ ನಾವು ನಡೆಸ್ಬೋದು. ಯಾಕೆಂದ್ರೆ ದೇಹದ ತೂಕ ಜಾಸ್ತಿ ಆಗೋಕ್ಕೆ ಕಾರಣ ಯೋಗದ ತತ್ವಗಳನ್ನು ನಾವು ಅಳವಡಿಸಿಕೊಳ್ಳದೆ ಕೇವಲ ದೈಹಿಕ ವ್ಯಾಯಾಮಗಳನ್ನು ಮಾಡಿದ್ರೆ ಮಾತ್ರ ಸಾಕಾಗಲ್ಲ. ಇದರಲ್ಲಿ ನಮಗೆ ಬಹಳ ಮುಖ್ಯವಾಗಿ ಇರ್ತಕ್ಕಂಥದ್ದು ಒಂದು ನಿರ್ಲಿಪ್ತತೆ, ಸಮಚಿತ್ತತೆ, ಸಾವಧಾನತೆ ಬೆಳೆಸ್ಕೊಳ್ಳೋದ್ರಿಂದ ನಮ್ಮ ದೇಹದ ಒತ್ತಡ ಕಡಿಮೆ ಆಗಿ ದೇಹದ ತೂಕ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿ ನಮಗೆ ಈ ಒತ್ತಡ ಜಾಸ್ತಿ ಆದಾಗ ದೇಹದ ತೂಕ ಕೂಡ ಜಾಸ್ತಿ ಆಗುತ್ತೆ. ಇದಕ್ಕೆ ನಾವು ಭಾವನಾತ್ಮಕ ಒತ್ತಡ ಅಂತ ಹೇಳ್ತೀವಿ. ಹಾಗಾಗಿ ಕೆಲವು ಈ ಯೋಗದ ಸೂತ್ರಗಳನ್ನು ಕೂಡ ನಾವು ಅಳವಡಿಸಿಕೊಳ್ಳೋದ್ರಿಂದ ನಾವು ಅನೇಕ ರೀತಿಯಾದ ಕಾಯಿಲೆಗಳನ್ನು ಕೂಡ ಕಡಿಮೆ ಮಾಡ್ಕೋಬಹುದು. ಜೊತೆಯಲ್ಲಿ ದೇಹದ ತೂಕವನ್ನು ಕೂಡ ಕಡಿಮೆ ಮಾಡ್ಕೋಬಹುದು. ದೇಹದ ತೂಕ ಜಾಸ್ತಿ ಆದಾಗ ದೇಹದ ವಿವಿಧ ಕಾಯಿಲೆಗಳು ಕೂಡ ನಮಗೆ ಬರುತ್ತೆ. ಹಾಗಾಗಿ ಇವುಗಳನ್ನು ನಾವು ಮೈತ್ರಿ, ಕರುಣ, ಮುದಿತ, ಉಪೇಕ್ಷ ಈ ರೀತಿಯಾಗಿ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಹೇಗೆ ನಾವು ಜೀವನದಲ್ಲಿ ಎಲ್ಲರ ಜೊತೆ ಬೆರ್ತಾಗ ನಾವು ಯಾವ ತತ್ವಗಳನ್ನು ಅಳವಡಿಸಿಕೊಳ್ಳಬಹುದು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡಾಗ ಈ ದೇಹದ ತೂಕದಿಂದ ನಾವು ಮುಕ್ತರಾಗಬಹುದು. ನಮ್ಮ ಜೀವನ ಶೈಲಿಯಲ್ಲಿ ಕ್ರಮಬದ್ಧವಾದ ಒಂದು ಆಹಾರ ಶೈಲಿ, ನಿಯಮಿತವಾದ ಪ್ರಕೃತಿದತ್ತವಾದ ಆಹಾರ ಶೈಲಿ ಮತ್ತು ಆ ಸಂದರ್ಭಕ್ಕೆ ಸಿಗ್ತಕ್ಕಂಥ ಆಹಾರವನ್ನು ನಾವು ಸೇವನೆ ಮಾಡೋದ್ರ ಜೊತೆಗೆ ಭಾವನಾತ್ಮಕ ಒತ್ತಡಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಪ್ರತಿನಿತ್ಯ ಆಹಾರ, ವಿಹಾರ, ಆಚಾರ, ವಿಚಾರ, ವ್ಯವಹಾರ ಇವುಗಳನ್ನು ಜೀವನ ಶೈಲಿಯನ್ನು ನಾವು ಅಳವಡಿಸಿಕೊಳ್ಳೋದ್ರಿಂದ ನಾವು ಈ ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೋದು. ನಮಸ್ತೆ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಯೋಗ ತಜ್ಞರು ಮತ್ತು ಸಂಯಮ ಯೋಗ ಮಹಾವಿದ್ಯಾಲಯದ ಅಧ್ಯಕ್ಷರೂ ಆದ ಡಾ ಧನ್ವಂತರಿ ಒಡೆಯರ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ 8:30ಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.